ಸೊ ಸಿನಿಮಾ ನಾವು ಅಂಡರ್ವರ್ಲ್ಡ್ ಬೇಸ್ಡ್ ಮಾಡಿದ್ದೀವಿ, ರೌಡಿಸಮ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು. ಸೊ ಯೂಶಲಿ ಎಲ್ಲರೂ ಹೇಳ್ತಾರೆ ಕಷ್ಟಪಟ್ಟು ಮಾಡಿದ್ದೀವಿ ಹಂಗೆ ಹಿಂಗೆ ಅಂತ. ಸೊ ನಾವು ಇಷ್ಟಪಟ್ಟು ಮಾಡಿದ್ವಿ ಕೆಲಸನ. ಸೊ ಇವಾಗ ನೋಡಿದ್ರಿ ನೀವೇ, ಟ್ರೈಲರ್ ನೋಡಿದ್ದೀರಾ. ಸೊ ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು, ನಿಮ್ಗೆ ಏನು ಪ್ರಶ್ನೆ ಕೇಳಬೇಕು ಖಂಡಿತ ಕೇಳಿ. ಅದಕ್ಕೆ ನಮ್ಮ ಟೀಮ್ ಎಲ್ಲರೂ ರೆಡಿ ಇದೀವಿ ಉತ್ತರ ಕೊಡೋಕ್ಕೆ. Thank you.
ನಿಮ್ಮ ಡೈರೆಕ್ಟರ್ ಎಲ್ಲ ಮಾತಾಡಿ.
ಸೊ ಇವತ್ತು ಬಂದಿರೋಂಥ ಎಲ್ರಿಗೂ ನಮಸ್ಕಾರ. ನಿಮ್ಮ ಇಷ್ಟು ಪ್ರೀತಿ ತುಂಬ ಖುಷಿಯಾಗುತ್ತೆ, ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಸೊ ಥಿಯೇಟ್ರಲ್ಲಿ ಸಿನಿಮಾ ನೋಡೋದ್ರ ಮುಖಾಂತರ ಈ ಪ್ರೀತಿನ ಹಿಂಗೆ ಮುಂದುವರಿಸಿ. ಸಿನಿಮಾ 13ಕ್ಕೆ ರಿಲೀಸ್ ಆಗ್ತಿದೆ. ಸಿನಿಮಾ ಬಂದು ಒಂದು ಬೇರೆ ಥರನೇ ಮಜಾ ಕೊಡುತ್ತೆ, 100% ಅದು ನಾನು ಪ್ರಾಮಿಸ್ ಮಾಡ್ಬೋದು. ಯಾಕಂದರೆ ಸರ್ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ ಪ್ರತಿ ಫ್ರೇಮಲ್ಲೂ. ಸೊ ಅದೇ ಮುಂದೆ ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿದ್ರೆ ಖಂಡಿತ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ.
ಏನು ಜಾನರ್ ಬರುತ್ತೆ ಸಿನಿಮಾ?
ಸರ್, ಇದೊಂದು ಗ್ಯಾಂಗ್ಗಳ ಮಧ್ಯೆ ಹೊಡೆದಾಟ, ಗ್ಯಾಂಗ್ಸ್ಟರ್ ಮೂವಿ ಅಂತ ಆ ಥರ ಎಲ್ಲ ಅಲ್ಲ, ಗ್ಯಾಂಗ್ಗಳ ಮಧ್ಯ ನಡೆದಾಡ ಅಂತ ಒಂದಷ್ಟು ಗೇಮ್ಗಳು, ಅದನ್ನ ನಮ್ಮ ಹೀರೋ ಹೆಂಗ್ ಫೇಸ್ ಮಾಡ್ತಾರೆ.
ಯಾವುದು ನೈಜ ಘಟನೆ ಅಲ್ಲ.
ನೈಜ ಘಟನೆ ಅಲ್ಲ,
ಯಾವ ಏರಿಯಾ ಸರ್, ಸರ್ಟನ್ ಏರಿಯಾ?
ಯಾವುದು ಪರ್ಟಿಕ್ಯುಲರ್ ಆಗಿ ಆ ಥರ ಏನಿಲ್ಲ ಸರ್. ಆದರೆ ನೀವೆಲ್ಲರೂ ಸಿನಿಮಾ ನೋಡಿದ್ರೆ 100% ಇದನ್ನ ನಾನು ನೋಡಿದ್ದೀನಿ, ನಮ್ಮ ಏರಿಯಾದಲ್ಲಿ ನೋಡಿದ್ದೀನಿ ಅಂತ ಹೇಳ್ತೀರಾ. ಪ್ರತಿ ಏರಿಯಾಲ್ಲೂ ನಡೆಯೋ ಅಂಥ ಕಥೆ ಇದು.
ಅಲ್ಲ, ಇನ್ನೊಂದು ಬೇರೆ
ಸೆನ್ಸಾರ್ ಎಲ್ಲ ಆಗಿದೆಯಾ?
ಹಾಂ ಸರ್, ಸೆನ್ಸರ್ ಆಗಿದೆ.
ಏನು ಸರ್ಟಿಫಿಕೇಟ್?
UA UA ಅಂದರೆ ಒಂದು ಮಾಸ್ ಸಬ್ಜೆಕ್ಟು UA ತಗೊಂಡಿದ್ದು ಡೀಸೆಂಟಾಗಿ ಮಾಡಿದ್ದೀವಿ.
UA.
ಆದರೆ ಮಾಸ್ ಎಲ್ಲೂ ಕಡಿಮೆ ಇಲ್ದಿರಂಗೆ ಮಾಡಿದ್ದೀವಿ ಸರ್ ಸಿನಿಮಾ.
ಬೇರೆ ಸಹ ಕಲಾವಿದರು ಯಾರಿದ್ದಾರೆ?
ಸರ್, ಅಂದರೆ ಸಹ ಕಲಾವಿದರು ಅನ್ನೋಕ್ಕಿಂತ ಕತೆ ಏನು ಡಿಮ್ಯಾಂಡ್ ಮಾಡ್ತೋ ಆ ಥರ ಕಲಾವಿದ್ರನ್ನ ಹುಡುಕ್ತಾ ಹೋದ್ವಿ. ಡ್ರಾಮಾದ ಒಂದಷ್ಟು ಕಲಾವಿದರುಗಳು ಸಿಗ್ತಾ ಹೋದ್ರು. ಸೊ ನಾವು ಹೊಸೊಬ್ರು ಹೊಸೊಬ್ರು ಇಟ್ಕೊಂಡು ಸಿನಿಮಾ ಮಾಡೋಣ ಅನ್ನೋದು.
ಸರ್, ಏನಂದರೆ ನನಗೊಂದು ಥಾಟ್ ಇತ್ತು, ನಾನು ತುಂಬ ಸ್ಟ್ರಗ್ಲಿಂಗ್ ಮಾಡ್ಕೊಂಬಂದ್ರಿಂದ ಸೊ ಎಲ್ಲರಿಗೂ ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು. ಬಟ್ ನಾವೇ ಯಾರೋ ಅವಕಾಶ ಕೊಡೋಕ್ಕಲ್ಲ, ಭಗವಂತ ಇದ್ದಾನೆ ಅವ್ನು ಕೊಡೋದು. ಸೊ ಅದು ನಮ್ಮ ಮುಖಾಂತರ ಮಾಡಿದ್ದೀನಿ ಅಷ್ಟೇ, ಅದು ಖುಷಿ ಇದೆ ನನಗೆ. ಸೊ ಇದರಲ್ಲಿ ರೌಡಿಸಮ್ ಅಂತ ಒಂದೇ ಅಲ್ಲ, ಓವರ್ ಆಲ್ ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ತುಂಬ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ತಂದೆ ಮಗಳು ಪ್ರೀತಿ ಇದೆ, ಮತ್ತು ತಾಯಿ ಸೆಂಟಿಮೆಂಟ್ ಇದೆ, ಲವ್ ಇದೆ. ಬರೀ ಅಂಡರ್ವರ್ಲ್ಡ್ ಅಂತ ಅಂದರೆ ರೌಡಿಸಮೇ ಅಂತ ಏನಿಲ್ಲ, ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಒಬ್ಬ ಆಡಿಯನ್ ಬ್ಲ್ಯಾಂಕಾಗಿ ಬಂದು ಸಿನಿಮಾ ನೋಡಿದ್ರೆ ಡೆಫಿನೆಟಾಗಿ ತುಂಬ ಇಷ್ಟಪಟ್ಟೆ ಪಡ್ತಾರೆ ಸರ್ ಸಿನಿಮಾನ. ಯಾರು ಏನು ಪ್ರಶ್ನೆ ಇಲ್ವಾ?
ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ನೀವು ಹೀರೋ ಆಗಿರೋ ಮಾಡಿರೋದಾ?
ಇದು ಫಸ್ಟ್ ಟೈಮ್ ಸೋಲೋ ಹೀರೋ ಮಾಡಿರೋದು. ಮುಂಚೆ ಎಲ್ಲ 3 ಜನ 4 ಜನ ಹೀರೋ ಮಲ್ಟಿ ಕ್ಯಾಸ್ಟಿಂಗಲ್ಲಿ ಮಾಡಿದ್ದೆ. ಬಟ್ ಈಗ ನಂದೇ ಪ್ರೊಡಕ್ಷನಲ್ಲಿ ನಾನೇ ಸೋಲೋ ಹೀರೋಗೆ ಬರ್ತಿದ್ದೀನಿ. ಯಾಕಂದರೆ ನಾನು after lot of struggling I just felt ನಾವೇನೋ ಮಾಡಬೇಕಂತ ಅನಿಸ್ತು. ಯಾಕಂದರೆ ಯೂಶ್ವಲಿ ಎಲ್ಲರೂ ಸ್ಟ್ರಗ್ಲಿಂಗಲ್ಲಿ ಒಂದು ಥಾಟ್ ಬಂದೇ ಬರುತ್ತೆ ಎಲ್ಲರಿಗೂ, ನಾವೇನೋ ಮಾಡಬೇಕಂತ. ಸೊ ನಮ್ಮ ಡೈರೆಕ್ಟ್ರು ಬಂದು ಅದೆಲ್ಲ ಇನ್ನೊಂದು ರೀತಿ ಕನೆಕ್ಷನ್ ಸಿಗುತ್ತೆ ನನಗೂ ನಮ್ಮ ಡೈರೆಕ್ಟ್ರಿಗೆ. ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದಲೂ ಗೊತ್ತಿರೋ ಜೊತೆಗೆ, ಅಂದರೆ ಗೊತ್ತಿರ್ತೀವಿ, ಜೊತೆಗೆ ಒಂದು ಮಧ್ಯದಲ್ಲಿ ಒಂದು 10-15 ಇಯರ್ಸ್ ಗ್ಯಾಪ್ ಆಗಿಬಿಟ್ಟಿರುತ್ತೆ, ಸಿಕ್ಕಿರಲ್ಲ. ಸೊ ಸಿನಿಮಾ ಮುಖಾಂತರ ಭೇಟಿ ಮಾಡಿದಾಗ ನಾವಿಬ್ಬರು, ಸೊ ನಮ್ಮ ಡೈರೆಕ್ಟರ್ ಒಂದು ಸಬ್ಜೆಕ್ಟ್ ಹೇಳ್ತಾರೆ, ಈ ಥರ ಸಬ್ಜೆಕ್ಟ್ ಇದೆ ಅಂತ. ಸೊ ನಂಗೆ ಇಷ್ಟಪಟ್ಟು ಆಮೇಲೆ ಹೇಳ್ತಾರೆ. ಇನ್ನೊಂದು, ಇದಕ್ಕೂ ಮುಂಚೆಗೆ ಬೇರೆ ಹೀರೋ ಪ್ರೊಡ್ಯೂಸರ್ ಎಲ್ಲ ಇದ್ದರು. ಸೊ ಅಲ್ಲಿ ಏನೋ ನಮ್ಮ ಡೈರೆಕ್ಟರ್ ಅವ್ರಿಗೆ ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ, ಸೊ ಡೈರೆಕ್ಟ್ರ್ ಬಂದು ನನ್ನ ಹತ್ರ ಫಸ್ಟ್ ಅಪ್ರೋಚ್ ಮಾಡಿ ಒಂದು ಕ್ಯಾರೆಕ್ಟರ್, ಈ ಸಿನಿಮಾದ ಒಂದು ಕ್ಯಾರೆಕ್ಟರ್ ಮಾಡಿದ್ರು, ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇತ್ತು. ಸೊ ಅದಕ್ಕೆ ನಾನು ಒಪ್ಕೊಂಡಿದ್ದೆ, ಚೆನ್ನಾಗಿತ್ತಂತ. ಅದಾದಮೇಲೆ ಸೊ ನಮ್ಮ ಡೈರೆಕ್ಟ್ರು ಮತ್ತು ಇನ್ನೊಬ್ಬರು ಆರ್ಟಿಸ್ಟ್ ಬಂದು ನನ್ನ ಜೊತೆಗೆ ಈ ಏನು ಅವ್ರಿಗೇನು ಇಶ್ಯೂ ಆಗಿತ್ತು ಅದನ್ನು ಹೇಳ್ಕೊಂಡ್ರು. ಸೊ ಅವಾಗ ನಮ್ಮ ಡೈರೆಕ್ಟರ್ನ ಕೇಳಿದ್ರು, ಸರ್ ನೀವೇನೋ ಮಾಡ್ಬೋದು ಅಂದಾಗ ನನಗೆ ಓಕೆ, ನಾನು ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ ಸಬ್ಜೆಕ್ಟ್ ಚೆನ್ನಾಗಿ ಮಾಡ್ಕೊಂಡಿದ್ರು. ಸೊ ನಾನು ಮಾಡ್ತೀನಿ ಅಂದಮೇಲೆ ನಮ್ಮ ಡೈರೆಕ್ಟ್ರು ಮತ್ತೆ ಹೋಗಿ ಒಂದಷ್ಟು ಸ್ಕ್ರಿಪ್ಟ್ ಎಲ್ಲ ಚೇಂಜ್ ಮಾಡ್ಕೊಂಬಂದು ಆಮೇಲೆ ಶುರು ಆಗಿದೆ ಸಿನಿಮಾ ಸರ್ ಅಂತ.
ಶರತ್ ಅವ್ರು ಏನು ಮಾಡ್ಕೊಂಡಿರ್ತಾರೆ? ಆ್ಯಕ್ಟಿಂಗ್ ಬಿಟ್ಟು ಪ್ರೊಫೆಷನ್ ಬೇರೆ?
ಸೊ ನನ್ನ ಬಿಸ್ನೆಸ್ ಇದೆ, ರಿಯಲ್ ಎಸ್ಟೇಟ್ ಮಾಡ್ತೀನಿ. ನಮ್ಮ ತಂದೆ ಅಂದರೆ ನನಗೇನು ಕೆಲಸ ಮಾಡಬೇಕಂತ ಥರ ಇಲ್ಲ. ನಮ್ಮ ತಂದೆ ನಮ್ಮ ಅಜ್ಜಿ ಆಶೀರ್ವಾದದಿಂದ ಒಂದು ಬ್ಯಾಕ್ಗ್ರೌಂಡ್ ಇದೆ, ಅವ್ರು ನಮ್ಗೆ ಅವ್ರ ಆಶೀರ್ವಾದ. ನಾನು ಇವತ್ತು ಎಲ್ಲ ಎಲ್ಲ ಕಡೆ ಹೇಳ್ಕೊಂಬರ್ತೀನಿ, ನಾನು ಇವತ್ತು ನಾನೇ ಇದೀನೋ ಅದು ನಮ್ಮ ಅಪ್ಪ ಅಜ್ಜಿ ಆಶೀರ್ವಾದದಿಂದ, ಅವ್ರು ಕೊಟ್ಟಂಥ ಭಿಕ್ಷೆಯಿಂದ ನಾನು ಜೀವನ ಮಾಡ್ತಿರೋದು. ಯಾಕಂದರೆ ಇವತ್ತು ನಾನು ಏನು ಇಲ್ಲಿ ಕೂತಿರೋದಕ್ಕೂ ನಮ್ಮ ತಂದೆ ಅಜ್ಜಿನೇ ಕಾರಣ. ಸೊ ನಂಗೆ ಅವ್ರಿಗೆ ಯಾವಾಗಲೂ ನನಗೆ ಅದು ಹೇಳ್ತಾರಲ್ಲ ಏನು ಆ ಋಣ, ಆ ಪ್ರೀತಿ, ವಿಶ್ವಾಸ ಎಲ್ಲ ತುಂಬ ನಂಗೆ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ಅವರಿಂದ ನನ್ನ ಜೀವನ ನಡೀತಿದೆ ಎಲ್ಲ ಥರ ರೀತಿಲೂ. ಸೊ ನಂಗೆ ಫಸ್ಟು ಆಶೀರ್ವಾದ ಅವರು, ಆಮೇಲೆ ಮತ್ತೆ ದೇವರ ಆಶೀರ್ವಾದ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲಾದರೂ.
ಬಟ್ ಅದ್ರ ಜೊತೆ ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದ್ದಾರೆ, ಒಂದು 20-25 ಸಿನಿಮಾ ಮಾಡಿದ್ದಾರೆ.
ಅದೇ ಮುಂಚೆ ಅದೇ ಅಂದರೆ ಅದೇ ಸ್ಟ್ರಗಲ್ಗೆಲ್ಲ ಅದೆಲ್ಲ ಆ್ಯಕ್ಟ್ ಮಾಡ್ಕೊಂಡ್ ಬರ್ತಾ, ಸೊ ಎಲ್ಲೂ ಅದು ನನಗೆ ಬ್ರೇಕ್ ಸಿಕ್ಕಿಲ್ಲ. ಆ ಥರ ಅನ್ಕೊಂಡಷ್ಟು ಕ್ಯಾರೆಕ್ಟರ್ ಸಿಗ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಅಂದಾಗೆ ಅದೇ ಒಂದು ಡಿಸಪಾಯಿಂಟ್ಮೆಂಟ್ ಇತ್ತು. ಸೊ ಇನ್ ಬಿಟ್ವೀನಲ್ಲಿ ಒಂದು ಶೋ ಮಾಡ್ತೀನಿ, ಪ್ಯಾಟೆ ಮಂದಿ ಕಾಡಿಗೆ ಬಂದು ಅಂತ. ಆ ಶೋ ನಾನು ವಿನ್ನರ್ ಆಗಿ ಬರ್ತೀನಿ. ಆ್ಯಕ್ಚುಲಿ ನಾನು ಹೋಗಿದ್ದು ಶೋ ವಿನ್ನರ್ ಆಗಬೇಕು ಅದೆಲ್ಲ ಕನ್ಸಲ್ಲಿ ಇರಲಿಲ್ಲ. ಒಂದು ಮಂತ್ ಸರ್ವೈವ್ ಆಗಿ ಬರ್ಬೇಕನ್ನೋದಿತ್ತು. ಸೊ ಅಲ್ಲಿ ಇದ್ದಿದ್ದ ಚಾಲೆಂಜಸ್ ಎಲ್ಲ ನೋಡಿ ಇನ್ನೂ ಸ್ವಲ್ಪ ನನಗೆ, ನಾನು ಸ್ವಲ್ಪ ಚಾಲೆಂಜ್, ನಾನು ಯಾವಾಗಲೂ ಚಾಲೆಂಜ್ ಎಲ್ಲ ಫೇಸ್ ಮಾಡೋಕ್ಕೆ ಇಷ್ಟಪಡ್ತೀನಿ ತುಂಬ. ಹಾಗಾಗಿ ಸೊ ಅದು ನನಗೆ ಚಾಲೆಂಜ್ನ ಫೇಸ್ ಮಾಡಿಕೊಂಡು ಶೋ ವಿನ್ನರ್ ಆಗಿ ಬಂದೆ. ಸೊ ಅದೊಂದು ಖುಷಿ ಇದೆ. ಅದಾದಮೇಲೆ ಮತ್ತೆ ಸೇಮ್ ಅದೇ ಸ್ಟ್ರಗ್ಲಿಂಗು. ನಾನು ಶೋ ಗೆದ್ಕೊಂಬಂದೆ ಅಂದ ತಕ್ಷಣ ನಂಗೆ ಎಲ್ಲೂ ಯಾರು ಬಂದು ಆಫರ್ ಮಾಡಿಲ್ಲ. ಸೊ ನಾನೇ ಸರಿ ಏನೋ ಮಾಡೋಣ ಅಂತ ಒಂದು ತಲೆ ಇತ್ತು ನಂಗೆ, ಏನೋ ಮಾಡಬೇಕು ಮಾಡಬೇಕಂತ. ಸೊ ಅದೆಲ್ಲ ಟೈಮ್ ಬಂದಾಗ, ಈ ಕನೆಕ್ಷನ್ ಆದಾಗ ನಮ್ಮ ಡೈರೆಕ್ಟರ್ ಹತ್ರೆಲ್ಲ ಇದೊಂದು ಸಬ್ಜೆಕ್ಟ್ ಆಯಿತು ಸ್ಟಾರ್ ಅಂತ. ಮಿಕ್ಕಿದೆಲ್ಲ ನೀವು ಬ್ಲೆಸ್ಸಿಂಗ್ ಮಾಡಿಸ್ಬೇಕು, ಬ್ಲೆಸ್ಸಿಂಗ್ ಕೊಡಬೇಕು. ಮತ್ತು ಎಂಟೈರ್ ನಮ್ಮ kannada ಜನತೆ ಒಂದು ಸರ್ತಿ ಬಂದು ಸಿನಿಮಾ ನೋಡಿ ಖಂಡಿತ ನೀವು ಇಷ್ಟಪಡ್ತಾರೆ. ಯಾಕಂದರೆ ಎಲ್ಲ ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಇಂಥದ್ದೇ ಬರೀ ಅಂಡರ್ವರ್ಡು ಮಚ್ಚು ಆ ಥರ ಏನೂ ಇಲ್ಲ. ನೀವು ಬಂದು ಸಿನಿಮಾ ಬ್ಲ್ಯಾಂಕಾಗಿ ಬಂದು ಒಂದ್ಸತಿ ನೀವು ಸಿನಿಮಾ ಕೂತ್ಕೊಂಡು ನೋಡಿ, ಡೆಫಿನೆಟಾಗಿ ಸಿನಿಮಾ ಇಷ್ಟಪಡ್ತಾರೆ ನೀವು.
ಆಕ್ಷನ್ ಯಾರು ಕಂಪೋಸ್ ಮಾಡಿದ್ದಾರೆ?
ಸರ್?
ಆಕ್ಷನ್ ಎಲ್ಲ ಯಾರು ಕಂಪೋಸ್?
ಸರ್, ಆ್ಯಕ್ಷನ್ನು ಯಾರನ್ನೂ ಕಂಪೋಸ್ ಮಾಡ್ಸಿಲ್ಲ. ನಮ್ಮ ಡೈರೆಕ್ಟ್ರು ಮತ್ತು ನಾವೇ ನಮ್ಮ ಟೀಮ್ ಸೇರ್ಕೊಂಡು ಮಾಡಿದ್ದೀವಿ. ಯಾಕಂದರೆ ನಮ್ಮ ಸಿನಿಮಾಲ್ಲಿ ಜಾಸ್ತಿ ಆ್ಯಕ್ಷನ್ ಇಲ್ಲ ಸರ್. ಅಂಡರ್ವರ್ಲ್ಡ್ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ ಆ್ಯಕ್ಷನ್ ಇರುತ್ತೆ ಅಂತಲ್ಲ. ಬಟ್ ಒಂದಷ್ಟು ಎಲಿಮೆಂಟ್ಸ್ ಇದೆ, ಆ್ಯಕ್ಷನ್ ಎಲಿಮೆಂಟ್ಸ್ ಇದೆ, ಇಲ್ಲ ಅಂತಲ್ಲ. ಆದರೆ ಫೈಟ್ಸ್ ಎಲ್ಲ ಇಲ್ಲ, ಅದು ಫುಲ್ ಬಿಲ್ಡಪ್ಸ್ ಫೈಟ್ಸ್ ಅದರೆಲ್ಲ. ಬರೀ ನ್ಯಾಚುರಲ್ ಫೈಟ್ಸ್ ಮಾಡಿದ್ವಿ. ಈಗ ಯಾರೋ ಒಬ್ರು ಫೈಟ್ ಮಾಡಿದ್ರೆ ಡೈರೆಕ್ಟಾಗಿ ಹೆಂಗೆ ಜಗಳ ಮಾಡ್ತಾರೋ ಅದೇ ಥರ ಫೈಟ್ ಮಾಡಿದ್ದೀವಿ. ಆದಷ್ಟು ಮಚ್ಚಲೆಲ್ಲ ಪ್ಲೇ ಮಾಡಿದ್ದೀವಿ, ಆಟ ಆಡಿದ್ದೀವಿ ಅದನ್ನೆಲ್ಲ ಹತ್ರ. ಸೊ ಅದೇ ಓವರ್ ಆಲ್ ನಮ್ಮ ಡೈರೆಕ್ಟರ್ ಇರ್ಬೋದು, ನಾವು ನಮ್ಮ ಟೀಮ್ ಇರ್ಬೋದು, ಎಲ್ಲನೂ ಯೋಚನೆ ಮಾಡೇ ಎಲಿಮೆಂಟ್ಸ್ ಎಲ್ಲ ಆಡಿಯನ್ಸ್ಗೆ ಏನು ಬೇಕಂತ ಎಲ್ಲನೂ ಸಿನಿಮಾದಲ್ಲಿದೆ. ಸೊ ಎಲ್ಲರೂ ಬಂದು ಬ್ಲೆಸ್ಸಿಂಗ್ ಮಾಡ್ಬೇಕಂತ ಕೇಳ್ಕೊಂತೀನಿ ಸರ್.
ಡೈರೆಕ್ಟರ್ ಈ.